ನಂಬರ್ 1 ಬಿಲ್ಡಿಂಗ್ ಪ್ರಪಂಚದಲ್ಲಿ ಇಂಥದ್ದು ಎರಡೇ ಬಿಲ್ಡಿಂಗ್ ಇರೋದು. ಒಂದು ಬ್ಯಾಂಕ್ ಆಫ್ ಇಂಗ್ಲೆಂಡ್, ಇನ್ನೊಂದು ಇದು. ಕನ್ಸ್ಟ್ರಕ್ಷನ್ ಟೆಕ್ನಿಕ್ ಅಲ್ಲಿ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಆದ್ಮೇಲೆ ಇದೊಂದೇ ಇಡೀ ಭಾರತದಲ್ಲಿ ಒಂದೇ ಒಂದು ಕಟ್ಟಡ. ರೂಫ್ ಕಾಣ್ತಾ ಇದೆಯಲ್ಲ, ಆ ರೂಫ್ ನ ಕಾಂಕ್ರೀಟ್ ಅಲ್ಲಿ ಕಟ್ಟಿಲ್ಲ. ಹ್ಯೂಮ್ ಪೈಪ್ಸ್ ಅಂತೀವಲ್ಲ ನಾವು, ಸ್ಯಾನಿಟರಿ ಪೈಪ್ಸ್ ಹಾಕ್ತಾ ಇದ್ವಿ ಹಿಂದೆ ನಮ್ಮ ಕಾಲದಲ್ಲಿ, ನಾನ್ ಗಾರೆ ಕೆಲಸ ಕಾಲದಲ್ಲಿ, ಅದರಿಂದ ಮಾಡಿರುವಂತ ತಾರ್ಸಿ ಇದು ನೋಡ್ರಿ. ಬ್ಯಾಂಕ್ ಆಫ್ ಇಂಗ್ಲೆಂಡ್ ಇದೇ ಟೆಕ್ನಾಲಜಿ ಯೂಸ್ ಮಾಡಿದ್ರು 1790s ಅಲ್ಲಿ. ಅದಾದ್ಮೇಲೆ 1887 ಅಲ್ಲಿ ಈ ಬಿಲ್ಡಿಂಗ್ ಕಟ್ಟಿದ್ದಾರೆ. ಗಾರೆ ಕೆಲಸದಲ್ಲೂ ನಂಬರ್ 1 ಇದು. ಮತ್ತೆ ಪ್ರಾಚ್ಯ ವಿದ್ಯಾ ಸಂಶೋಧನೆಯಲ್ಲೂ ನಂಬರ್ 1. 70,000. ಇಲ್ಲಿ ನೋಡಿ, ಇಲ್ಲಿ ಎಂತೆಂತ ತಾಳಿಗರಿಗಳಿದೆ. ನಿಮ್ಗೆ ಓದ್ಬೇಕು ಅಂತ ಆಸೆನಾ? ನಿಮ್ಗೆ ಕಲಿಸ್ತಾರ್ರಿ ಇಲ್ಲಿ. ಬರೀ ಇದು ಪಂಡಿತರು ಮಾತ್ರ ತುಂಬಾ ದೊಡ್ಡ ದೊಡ್ಡವ್ರಿಗೆ ಇಲ್ಲ ಇಲ್ಲ, ಯಾರು ಬೇಕಾದ್ರೂ ಬಂದ್ರು ಇಲ್ಲಿ ಕಲಿಸ್ತಾರೆ. ತಾಳೆಗರಿ ಓದಿ ನೀವು ಜ್ಞಾನವಂತರಾಗ್ಬೋದು. ಬನ್ನಿ, ಮೈಸೂರಿಗೆ ಬಂದಾಗ ಸುಮ್ಮನೆ ತಿರುಗಾಡ್ಬಿಟ್ಟು ಟಾಂಗಾದಲ್ಲಿ ಚುರುಮುರಿ ತಿನ್ಬಿಟ್ಟು ಹೊಟ್ಟೋಗ್ಬೇಡಿ. ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಬನ್ನಿ, ತಾಳೆಗರಿ ಹೇಗೆ ಓದೋದು ಎಲ್ಲ ನಿಮ್ಗೆ ತೋರಿಸ್ತಾರೆ. ನಿಮ್ಮ ಮಕ್ಳನ್ನ ಕರ್ಕೊಂಬಂದು ತೋರಿಸಿ, ಇದನ್ನೆಲ್ಲ ತೋರಿಸಿ ಅವ್ರಿಗೆ. ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ವಿದ್ಯೆ, ನಮ್ಮ ತಾಳೆಗರಿ, ನಮ್ಮ ಗ್ರಂಥ ಎಷ್ಟು ಹಳೇದು ಅಂತ ನಿಮ್ಗೆ ಗೊತ್ತಾಗುತ್ತೆ. ಬರ್ತೀರಲ್ಲ ಮೈಸೂರಿಗೆ ಬಂದಾಗ, ಬನ್ನಿ.